ಈಗ ಚಿತ್ರರಂಗದಲ್ಲಿ ಮತ್ತೊಂದು ದೊಡ್ಡ ಮಟ್ಟಿಗೆ ಪೆಟ್ಟು ಬಿದ್ದಿದೆ ಅಂತ ಸಹ ಹೇಳ್ಬೋದು. ದ್ವಾರಕೀಶ್ ಅವರು ಈಗ ಕೊನೆ ಸಮಯದಲ್ಲಿ ಆ, ಮತ್ತೊಂದು ದುರಂತನಾಗಿದೆ. ಮತ್ತು ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ವ್ಯಕ್ತಿ ಈಗ ಇದೀಗ ದುರಂತ ಅಂತ್ಯವನ್ನು ಕಂಡಿದ್ದಾರೆ ಸ್ನೇಹಿತರೆ. ಅದು ಕೂಡ ನಟ ದೇವರಾಜ್ ಅವರು ಇದೀಗ ನಿಧನರಾಗಿದ್ದಾರೆ. ಹಾಗಾದರೆ ಯಾರೇ ನಟ ದೇವರಾಜ್ ಅವರು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇತ್ತೀಚೆಗೆ ಪವಿತ್ರ ಜಯರಾಮ್ ಅವರು ಕೂಡ ತೀರೋದ್ರು. ಪವಿತ್ರ ಜಯರಾಮ್ ಅವರು ತೀರೋದಂತ ಬೆನ್ನಲ್ಲೇ ಅವರ ಲವರ್ ಕೂಡ ತೀರೋದ್ರು. ಇದೇ ಸಂದರ್ಭದಲ್ಲಿ ಮತ್ತೆ ಇದೇ ಸೌತ್ ಇಂಡಸ್ಟ್ರಿಯ ಮತ್ತೊಬ್ಬ ಖ್ಯಾತ ನಟರಾದಂಥ ದೇವರಾಜ್ ಪಟೇಲ್ ಅವರು ಕೂಡ ಕೊನೆಯುಸಿರೆಳೆದಿದ್ದಾರೆ. ಇವರು ಹಿಂದಿಯಲ್ಲಿ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ಕಾಮಿಡಿ ಪಾತ್ರದಲ್ಲಿ. ಅಷ್ಟೇ ಅಲ್ಲ, ಇವರದಂಥ ಸ್ವಂತ ಯೂಟ್ಯೂಬ್ ಚಾನಲನ್ನು ಕೂಡ ಜಾರ್ಖಂಡ್ನಲ್ಲಿ ಹೊಂದಿದ್ದಾರೆ. ಸುಮಾರು ಆರು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿರುವಂಥ ದೇವರಾಜ್ ಪಟೇಲ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ರಾತ್ರಿ ಮಹಾರಾಷ್ಟ್ರದಿಂದ ಪುಣೆಗೆ ತೆರಳುತ್ತಿದ್ದರು. ಈ ಸಮಯದಲ್ಲಿ ಪ ಒಂದು ಇವೆಂಟ್ ಕಾರ್ಯಕ್ರಮಕ್ಕೆ ಬಂದು ತೆರಳಿದ್ದರು. ಈ ಸಮಯದಲ್ಲಿ ದೇವರಾಜ್ ಪಟೇಲ್ ಅವರ ಸ್ಕಾರ್ಪಿಯೋ ಕಾರು ಮುಂದೆ ಬರ್ತಿದ್ದಂಥ ಲಾರಿಯನ್ನು ಒಂದು ಕಡೆ ಲೈಟ್ ಬರ್ತಿದ್ದಂಥ ಪರಿಣಾಮವಾಗಿ ಬೈಕ್ ಎಂದುಕೊಂಡು ಓಡಿಸಿದ್ದಾರೆ. ಸಡನ್ನಾಗಿ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲೇ ಕೊನೆ.